ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ರಮ್ಯಾ ಹಾಗೂ ದರ್ಶನ್ ಫ್ಯಾನ್ಸ್ ನಡುವಿನ ಸಂಘರ್ಷ ಸ್ಯಾಂಡಲ್ವುಡ್ ನಲ್ಲಿ ಭಾರೀ ಕೋಲಾಹಲ ಸೃಷ್ಟಿಸಿದೆ. ರೇಣುಕಾ ಸ್ವಾಮಿ ವಿಷಯವಾಗಿ ರಮ್ಯಾ ಪೋಸ್ಟ್ ಮಾಡಿದ್ದೇ ಮಾಡಿದ್ದು, ದರ್ಶನ್ ಫ್ಯಾನ್ಸ್ ಗರಂ ಆಗಿದ್ರು. ಇದಕ್ಕೆ ರಿವೆಂಜ್ ತಗೋಬೇಕು ಅಂತ ನಿಂತಿದ್ದ ರಮ್ಯಾ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಗೆ ಸ್ವಾಗತ ಅಂತ ಆಹ್ವಾನ ಕೊಟ್ಟಿದ್ರು. ಆಮೇಲೆ ರಮ್ಯಾ ಅವರ ಇನ್ಸ್ಟಾಗ್ರಾಮ್ಗೆ ಒಂದಿಷ್ಟು ಮಂದಿ ಕೊಳಕು ಮೆಸೇಜ್ ಸಹ ಮಾಡಿದ್ರು. ಕೆಲವೊಂದು ಕಮೆಂಟ್ ಮತ್ತು ಮೆಸೇಜ್ಗಳಂತೂ ತೀರಾ ಕೆಟ್ಟದಾಗಿತ್ತು. ಅದರಲ್ಲಿ 40 ಮಂದಿಯ ಪ್ರೊಫೈಲ್ನ ಗುರುತು ಮಾಡಿದ್ದ ನಟಿ ರಮ್ಯಾ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಈ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಕೂಡ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋದಾಗಿ ಹೇಳಿದ್ದಾರೆ. ಯಾರೋ ಒಂದಿಷ್ಟು ಮಂದಿ ಮಾಡ್ತಾ ಇರೋ ಕೆಟ್ಟ ಕೆಲಸಕ್ಕೆ ದರ್ಶನ್ ಹೆಸರು ಹಾಳಾಗ್ತಾ ಇದೆ. ನಿಜಕ್ಕೂ ದರ್ಶನ್ ಅಭಿಮಾನಿಗಳೇ ಮಾಡ್ತಿದಾರಾ ಅಥವಾ ದರ್ಶನ್ ಅಭಿಮಾನಿಗಳ ಹೆಸರಲ್ಲಿ ಇನ್ಯಾರಾದ್ರೂ ಮಾಡ್ತಿದಾರಾ ಅದು ಗೊತ್ತಿಲ್ಲ. ಆದ್ರೆ ರಮ್ಯಾ ಕೊಟ್ಟಿರೋ ದೂರನ್ನ ಗಂಭೀರವಾಗಿ ಪರಿಗಣಿಸಿರೋ ಪೊಲೀಸ್ ಇಲಾಖೆ ಈಗಾಗಲೇ ತನಿಖೆ ಶುರು ಮಾಡಿದೆ. ಕೆಲವೊಂದಿಷ್ಟು ಅಕೌಂಟುಗಳು ಹೆಣ್ಮಕ್ಳ ಹೆಸರಲ್ಲೂ ಇದೆ. ಹೀಗಾಗಿ ಫೇಕ್ ಅಕೌಂಟು ವೀರರೇ ಈ ಕೆಲಸ ಮಾಡಿದ್ದು ಅನ್ನೋದು ಕನ್ಫರ್ಮ್. ರಮ್ಯಾ ಸಿಡಿದೇಳ್ತಾ ಇದ್ದಂತೆ ರಮ್ಯಾ ಪರವಾಗಿ ನಿಂತಿದ್ದು ತೀರಾ ಕಮ್ಮಿ ಜನ ಮಾತ್ರ. ಯಾರೊಬ್ರು ಕೂಡ ರಮ್ಯಾ ವಿಷಯದ ಬಗ್ಗೆ ತುಟಿ ಬಿಚ್ಚಿ ಮಾತನಾಡಿರ್ಲಿಲ್ಲ. ಎಲ್ರೂ ಮೌನ ದೀಕ್ಷೆಗೆ ಶರಣಾಗಿದ್ರು. ಆದ್ರೆ ಗಟ್ಟಿ ಧ್ವನಿಯಲ್ಲಿ ಬೆಂಬಲಕ್ಕೆ ನಿಂತವರು ಇಬ್ರು ಮಾತ್ರ, ಶಿವಣ್ಣ ಮತ್ತು ಗೀತಾ ಶಿವರಾಜ್ಕುಮಾರ್ ರಮ್ಯಾ ಬೆಂಬಲಕ್ಕೆ ನಿಂತಿದ್ರು. ಜೊತೆಗೆ ವಿನಯ್ ರಾಜ್ಕುಮಾರ್ ಕೂಡ ರಮ್ಯಾ ಪರವಾಗಿ ಪೋಸ್ಟ್ ಹಾಕಿದ್ರು. ಇದೇ ಈಗ ದೊಡ್ಮನೆ ಗಲಾಟೆಯನ್ನ ಬೀದಿಗೆ ತಂದು ನಿಲ್ಲಿಸುವಂತೆ ಮಾಡಿದೆ. ದೊಡ್ಮನೆ ಸೊಸೆಯಾಗಿದ್ದ ಶ್ರೀದೇವಿ ಅಂದ್ರೆ ಯುವರಾಜ್ ಕುಮಾರ್ ಪತ್ನಿ ತಮ್ಮ ದೊಡ್ಡ ಮಾವನ ವಿರುದ್ಧವೇ ಸಿಡಿದೆದ್ದಿದ್ದಾರೆ. ಫಾರ್ the first time ಅನ್ಸುತ್ತೆ ದೊಡ್ಮನೆ ಸೊಸೆಯೊಬ್ರು ತಮ್ಮ ಕುಟುಂಬದವರ ಬಗ್ಗೆ ಈ ರೀತಿ ಪೋಸ್ಟ್ ಮಾಡಿ ಕೌಂಟರ್ ಕೊಟ್ಟಿರೋದು. ಶಿವಣ್ಣ ಹಾಗೂ ವಿನಯ್ ರಾಜ್ಕುಮಾರ್ ಮೇಲೆ ಯುವರಾಜ್ ಪತ್ನಿ ಫುಲ್ ಗರಂ ಆಗಿ ಪೋಸ್ಟ್ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, 7 ವರ್ಷಗಳ ಕಾಲ ಪರಸ್ಪರ ಪ್ರೀತಿಸಿದ ಯುವರಾಜ್ ಕುಮಾರ್ ಹಾಗೂ ಶ್ರೀದೇವಿ ಭೈರಪ್ಪ 2019ರಲ್ಲಿ ಕುಟುಂಬಸ್ಥರ ಸಮ್ಮತಿ ಪಡೆದು ಅದ್ಧೂರಿಯಾಗಿ ಮದುವೆ ಆಗಿದ್ರು. ಆದ್ರೆ ಈ ಸಂಬಂಧ ಬಹಳ ಕಾಲ ಉಳಿಲೇ ಇಲ್ಲ. ಯುವರಾಜ್ ಸಿನಿಮಾ ರಂಗಕ್ಕೆ ಕಾಲಿಟ್ಟ ಒಂದೇ ವರ್ಷಕ್ಕೆ ಗಂಡ ಹೆಂಡತಿ ಸಂಬಂಧ ಮುರಿದು ಹೋಯ್ತು. 2024ರಲ್ಲಿ ಅಂದ್ರೆ ಕಳೆದ ವರ್ಷ ಡಿವೋರ್ಸ್ ಕೋರಿ ಯುವರಾಜ್ ಕುಮಾರ್ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ಶ್ರೀದೇವಿ ಭೈರಪ್ಪ ವಿರುದ್ಧ ಯುವರಾಜ್ ಕುಮಾರ್ ಕೆಲವು ಆರೋಪ ಮಾಡಿದ್ರು. ಶ್ರೀದೇವಿ ಭೈರಪ್ಪ ಸಹ ಯುವರಾಜ್ ಕುಮಾರ್ ವಿರುದ್ಧ ಗಂಭೀರ ಆರೋಪ ಹೊರಿಸ್ತಾರೆ. ಈ ಪ್ರಕರಣ ಕೋರ್ಟ್ನಲ್ಲಿದೆ. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದಲ್ಲೇ ಇದು ಮೊದಲ ಡಿವೋರ್ಸ್ ಪ್ರಕರಣ. ಹೀಗಾಗಿಯೋ ಏನೋ ಯುವರಾಜ್ ಕುಮಾರ್ ಹಾಗೂ ಶ್ರೀದೇವಿ ಭೈರಪ್ಪ ಅವರ ಡಿವೋರ್ಸ್ ವಿಷಯವಾಗಿ ದೊಡ್ಡಮನೆಯವರು ಯಾರೂ ತುಟಿ ಬಿಚ್ಚಿ ಮಾತನಾಡಿರ್ಲಿಲ್ಲ.
ಇದೀಗ ಶ್ರೀದೇವಿ ಭೈರಪ್ಪ ದೊಡ್ಮನೆ ಕುಟುಂಬದ ಬಗ್ಗೆ ಬಹಿರಂಗವಾಗಿ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ. ಆತ್ಮೀಯರೇ, ರಮ್ಯಾ ಪರವಾಗಿ ನಿಂತ ಶಿವರಾಜ್ ಕುಮಾರ್ ಹಾಗೂ ವಿನಯ್ ರಾಜ್ಕುಮಾರ್ ವಿರುದ್ಧ ಶ್ರೀದೇವಿ ಖಾರವಾಗಿ ಪೋಸ್ಟ್ ಮಾಡಿದ್ದಾರೆ. ಇಷ್ಟು ದಿನ ಮಲಗಿದ್ರ ಅಂತ ವ್ಯಂಗ್ಯವಾಡಿದ್ದಲ್ಲದೆ ಮಾಧ್ಯಮಗಳಲ್ಲಿ ಮಹಿಳೆಯನ್ನ ಅವಮಾನಿಸಿರುವುದರ ವಿರುದ್ಧ ಮಾತನಾಡುವುದು ನೋಡುವಾಗ ತಮ್ಮ ಕುಟುಂಬದಲ್ಲೇ ಇದೆಲ್ಲ ನಡೆಯುವಾಗ ಮಾತನಾಡದೆ ಸುಮ್ನಿದ್ರಲ್ಲ, ಆಗ ನಿದ್ರೆ ಮಾಡ್ತಿದ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದು ಶಿವಣ್ಣ ಹಾಕಿದ ಪೋಸ್ಟ್ಗೆ ಶ್ರೀದೇವಿ ಕೌಂಟರ್. ಅಷ್ಟೇ ಅಲ್ಲ, ನಟಿ ರಮ್ಯಾ ಬೆಂಬಲಿಸಿ ವಿನಯ್ ರಾಜ್ಕುಮಾರ್ ಮಾಡಿದ್ದ ಪೋಸ್ಟ್ನ ಟ್ಯಾಗ್ ಮಾಡಿ ಶ್ರೀದೇವಿ ಮತ್ತೊಂದು ಪೋಸ್ಟ್ ಹಾಕಿದ್ದಾರೆ. ಇಷ್ಟು ದಿನ ಎಲ್ಲಿದ್ಯಪ್ಪ ಅಂತ ಬರೆದುಕೊಂಡು ನಗುವ ಎಮೋಜಿ ಹಾಕಿದ್ದಾರೆ. ಆ ಮೂಲಕ ರಮ್ಯಾ ಅವರನ್ನ ಬೆಂಬಲಿಸಲು ಮುಂದಾಗಿರುವ ಶಿವಣ್ಣ ಹಾಗೂ ವಿನಯ್ ತಮ್ಮ ಮನೆಯಲ್ಲೇ ನನಗೆ ಅನ್ಯಾಯವಾದಾಗ ಯಾಕೆ ಸುಮ್ಮನಿದ್ರಿ ಅಂತ ಅಣಕವಾಡಿದ್ದಾರೆ. ಒಟ್ನಲ್ಲಿ ದೊಡ್ಮನೆ ವಿಷಯ ಹಾದಿ ಬೀದಿ ರಂಪ ಆಗ್ತಿರೋದು ಇದೇ ಮೊದಲು. ದೊಡ್ಮನೆ ಕುಟುಂಬದಿಂದ ಬಹುತೇಕ ದೂರವಾಗಿರೋ ಶ್ರೀದೇವಿ ದೊಡ್ಮನೆಯ ದೊಡ್ಡ ಮಕ್ಕಳ ಬಗ್ಗೆ ಅಸಮಾಧಾನ ಹೊರಹಾಕ್ತಿರೋದು ಮತ್ತೊಂದು ಯುದ್ಧಕ್ಕೆ ದಾರಿ ಮಾಡಿಕೊಟ್ಟಿದೆ. ಇದನ್ನೇ ಇಟ್ಕೊಂಡು ರಮ್ಯಾ ಬೆಂಬಲಕ್ಕೆ ನಿಂತಿದ್ದ ದೊಡ್ಮನೆಯವರ ಬಗ್ಗೆ ನೆಗೆಟಿವ್ ಟ್ರೋಲ್ ಮಾಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.